ನಮಸ್ಕಾರ ವೀಕ್ಷಕರೇ, ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿಯೊಂದು ಮಗು ಹುಟ್ಟಿದಾಗ ಆ ಮಗುಗೆ ಕುಂಡ್ಲಿ ಅಂತ ಬರೆಸ್ತೀವಿ, ಜಾತಕ ನೋಡಿಸ್ತೀವಿ. ಆವಾಗ ಯಾವ ನಕ್ಷತ್ರದಲ್ಲಿ ಮಗು ಜನಿಸಿದೆ ಅದರ ಫಲಾಫಲಗಳನ್ನ ನಾವು ತಿಳ್ಕೊತೀವಿ. ಆ ವಿಷಯದ ಬಗ್ಗೆ ಇವತ್ತು ಯಾವ ನಕ್ಷತ್ರದಲ್ಲಿ ಜನನವಾದರೆ ಯಾವ ಫಲಗಳು ಸಿಗುತ್ತೆ ಹಾಗೂ ಮೂಲ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ವಿಶಾಖ ನಕ್ಷತ್ರದಲ್ಲಿ ಹೆಣ್ಮಕ್ಳು ಯಾಕೆ ಹುಟ್ಟಬಾರ್ದು ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಯಾವ ನಕ್ಷತ್ರದಲ್ಲಿ ಮಗುವಿನ ಜನನ ಆದರೆ ದೋಷ ಅಥವಾ ದೋಷ ಇಲ್ಲ ಅಂತೇಳಿ ನೋಡೋಣ. ಹಾಗೆ ಕೆಲವೊಂದು ನಕ್ಷತ್ರಗಳಲ್ಲಿ ಜನನವಾದರೆ ತೀವ್ರ ರೀತಿಯಾದ ದೋಷ ಇರುತ್ತೆ, ಇನ್ನು ಕೆಲವಲ್ಲಿ ಅಷ್ಟೇನು ಪರಿಣಾಮ ಬೀರಲ್ಲ. ಅಂಥ ನಕ್ಷತ್ರಗಳು ಯಾವುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಅಶ್ವಿನಿ ನಕ್ಷತ್ರ ಇದು ದೋಷ ಅಂತಲೇ ಪರಿಗಣಿಸ್ತಾರೆ, ಬಟ್ ಇದು ಅಷ್ಟು ಪರಿಣಾಮಕಾರಿ ಅಲ್ಲ. ಇನ್ನು ಭರಣಿ ನಕ್ಷತ್ರ ದೋಷ, ಇದು ಪರಿಣಾಮಕಾರಿ ಅಲ್ಲ. ಕೃತಿಕಾ ನಕ್ಷತ್ರ ದೋಷ ಇಲ್ಲ. ರೋಹಿಣಿ ನಕ್ಷತ್ರ ದೋಷ, ಮೃಗಶಿರ ನಕ್ಷತ್ರ ದೋಷ ಇಲ್ಲ. ಹರಿದ್ರ ನಕ್ಷತ್ರ ದೋಷ, ಪುನರ್ವಸು ನಕ್ಷತ್ರ ದೋಷವಿಲ್ಲ. ಪುಷ್ಯ ದೋಷ, ಆಶ್ಲೇಷ ಇದು ದೋಷ ಇರೋಂಥ ನಕ್ಷತ್ರ, ಮಖ ದೋಷ, ಪುಬ್ಬ ದೋಷ ಇಲ್ಲ, ಉತ್ತರ ದೋಷ, ಹಸ್ತ ದೋಷ ಇಲ್ಲ, ಚಿತ್ತ ದೋಷ, ಸ್ವಾತಿ ದೋಷ ಇಲ್ಲ, ವಿಶಾಖ ದೋಷ, ಅನುರಾಧ ದೋಷವಿಲ್ಲ, ಜ್ಯೇಷ್ಠ ದೋಷ, ಮೂಲ ದೋಷ, ಪೂರ್ವಾಷಾಢ ದೋಷ. ನಾವು 27 ನಕ್ಷತ್ರಗಳನ್ನ ತಗೊಂಡಾಗ ನಾನು ಯಾವುದು ದೋಷ ಅಂತ ಹೇಳಿದ್ದೀನಿ ಅದೆಲ್ಲ ಅಷ್ಟು ಪ್ರಮಾಣದಲ್ಲಿ ಬಾಧಿಸಲ್ಲ. ಆದರೆ ಕೆಲವೊಂದು 4 ನಕ್ಷತ್ರಗಳಿದೆ, ಅದು ಆಶ್ಲೇಷ ನಕ್ಷತ್ರ, ವಿಶಾಖ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಮೂಲ ನಕ್ಷತ್ರ. ಈ 4 ನಕ್ಷತ್ರಗಳಲ್ಲಿ ಹೆಣ್ಮಕ್ಳು ಹುಟ್ಟಬಾರ್ದು ಅಂತ ಇದೆ. ಅಕಸ್ಮಾತ್ ಈ 4 ನಕ್ಷತ್ರಗಳಲ್ಲಿ ಹೆಣ್ಮಗು ಹುಟ್ಟಿದರೆ ಯಾವ ಯಾವ ರೀತಿ ದೋಷ ಬರುತ್ತೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಆಶ್ಲೇಷ ನಕ್ಷತ್ರದಲ್ಲಿ ಜನನವಾದರೆ ಅತ್ತೆಗೆ ತೊಂದರೆ ಅಂತ ಪರಿಗಣಿಸಲಾಗುತ್ತೆ. ಎರಡನೆಯದಾಗಿ ಜ್ಯೇಷ್ಠ ನಕ್ಷತ್ರದಲ್ಲಿ ಹೆಣ್ಣು ಮಗು ಜನಿಸಿದರೆ ಭಾವನಿಗೆ ಅಂದರೆ ಗಂಡನ ಅಣ್ಣನಿಗೆ ತೊಂದರೆ ಅಂತ ಹೇಳ್ತಾರೆ. ಇನ್ನು ವಿಶಾಖ ನಕ್ಷತ್ರವಾದರೆ ಮೈದುನನಿಗೆ ತೊಂದರೆ, ಅಂದರೆ ಗಂಡನ ತಮ್ಮನಿಗೆ ತೊಂದರೆ ಇದೆ ಅಂತ ಹೇಳಲಾಗುತ್ತೆ. ಇನ್ನು ಮೂಲ ನಕ್ಷತ್ರವಾದರೆ ಭಾವನಿಗೆ ತೊಂದರೆ, ಅಂದರೆ ಗಂಡನ ಅಣ್ಣನಿಗೆ ತೊಂದರೆ. ಇನ್ನು ಜ್ಯೇಷ್ಠ ನಕ್ಷತ್ರ ಮತ್ತು ಮೂಲ ನಕ್ಷತ್ರದ ಹೆಣ್ಣುಮಕ್ಕಳನ್ನು ಮನೆಯ ಹಿರಿ ಮಗನಿಗೆ ಕೊಟ್ಟು ಮದುವೆ ಮಾಡಬಹುದು, ತೊಂದರೆ ಇಲ್ಲ. ಕಾರಣ ಗಂಡನ ಅಣ್ಣಂದಿರಿಗೆ ಅಂದರೆ ಭಾವನಿಗೆ ತೊಂದರೆ ಅಂತ ಎರಡು ನಕ್ಷತ್ರದಲ್ಲಿ ಪರಿಗಣಿಸಲಾಗಿದೆ. ಸೊ ಅದರಿಂದ ನೀವು ಹಿರಿ ಅಣ್ಣನಿಗೆ ಕೊಟ್ಟು ಮದುವೆ ಮಾಡಬಹುದು. ನೆಕ್ಸ್ಟು ವಿಶಾಖ ನಕ್ಷತ್ರದಲ್ಲಿ ಏನಾದರೂ ಮಕ್ಕಳು ಹುಟ್ಟಿದರೆ ಒಬ್ಬನೇ ಮಗ ಅಥವಾ ಕೊನೆ ಮಗನಿಗೆ ಮದುವೆ ಮಾಡಿದ್ರೆ ಒಳ್ಳೆಯದು. ನೀವು ಇದನ್ನೆಲ್ಲ ಒಂದು ಒಳ್ಳೆ ಪರಿಣಿತ ಜ್ಯೋತಿಷ್ಯರ ಹತ್ರ ತೋರಿಸ್ಬಿಟ್ಟು ಅವರು ಏನು ಪರಿಹಾರ ಮಾಡಬೇಕು ಅಂತ ಹೇಳ್ತಾರೆ, ಆ ರೀತಿ ಪರಿಹಾರ ಮಾಡ್ಕೋಬಹುದು. ಇನ್ನು ಆಶ್ಲೇಷ, ಜ್ಯೇಷ್ಠ, ವಿಶಾಖ, ಮೂಲ ಈ ನಕ್ಷತ್ರದಲ್ಲಿ ಹೆಣ್ಣು ಮಗು ಮಕ್ಕಳೇನಾದ್ರು ಜನಿಸಿದ್ದೇ ಆದರೆ ಅವ್ರಿಗೆ ಫಸ್ಟ್ ಕುಂಡ್ಲಿ ತೋರಿಸಿರ್ತಾರೆ ಜ್ಯೋತಿಷಿಗಳ ಹತ್ರ ಯಾವ ರೀತಿ ಇದೆ ಅಂತ. ಆ ಟೈಮಲ್ಲೇ ಅದಕ್ಕೆ ಪರಿಹಾರ ಕೂಡ ತಿಳಿಸಿರ್ತಾರೆ. ಆವಾಗ ಅವ್ರು ಪರಿಹಾರ ಮಾಡಿಕೊಂಡಿದ್ರೆ ಒಳ್ಳೆಯದು, ಇಲ್ಲದಿದ್ದರೆ ಅವರು ಮದುವೆ ಮಾಡೋಷ್ಟರಲ್ಲಿ ನೀವು ದೋಷ ಪರಿಹಾರ ಮಾಡ್ಕೋಬೇಕಾಗುತ್ತೆ. ಇದನ್ನ ಗಮನದಲ್ಲಿ ಇಟ್ಕೋಬೇಕು ನೀವು. ಇನ್ನು ಕೆಲವೊಂದು ಸರಿ ಏನಾಗುತ್ತೆ ಅಂತ ಹೇಳಿದ್ರೆ, ಮಗು ಹುಟ್ಟಿದಾಗ ಏಕನಕ್ಷತ್ರ ದೋಷ ಕೂಡ ಬರುತ್ತೆ. ಅಂದರೆ ತಂದೆ ತಾಯಿ, ಮಗುವಿನ ಅಕ್ಕ ಅಣ್ಣ ನಕ್ಷತ್ರ, ಇವ್ರುಗಳ ನಕ್ಷತ್ರ ಮಗುವಿನ ನಕ್ಷತ್ರ ಒಂದೇ ಆದರೆ, ತಂದೆಗೆ ಮಗುವಿಗೆ ಒಂದೇ ನಕ್ಷತ್ರವಾದರೆ ಪಿತ್ರೈಕ ಶಾಂತಿ, ಅಥವಾ ತಾಯಿಗೆ ಮತ್ತು ಮಗುವಿಗೆ ಒಂದೇ ನಕ್ಷತ್ರ ಬಂದರೆ ಮಾತ್ರೈಕ ಶಾಂತಿ ಮಾಡಿಸ್ಬೇಕಾಗುತ್ತೆ. ನೋಡಿ, ಇದೆಲ್ಲ ನಿಮಗೆ ಯಾವ ಚಾನಲ್ಗಳಲ್ಲೂ ಯಾವ ಜ್ಯೋತಿಷಿಗಳಲ್ಲೂ ಹೇಳ್ಕೊಡಲ್ಲ. ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ತಂದೆ ಮಗು ಅಥವಾ ತಾಯಿ ಮಗು, ಅಣ್ಣ ಅಕ್ಕಂದು ಒಂದೇ ನಕ್ಷತ್ರ ಬಂದಿದೆ ಅಂತ ಖುಷಿ ಪಡ್ತೀವಿ. ಆದರೆ ಇದನ್ನ ನಾವು ಶಾಂತಿ ಮಾಡಿಸ್ಬೇಕಾಗುತ್ತೆ. ಮಗುವಿಗೆ ಮತ್ತು ತಾಯಿ ತಂದೆ ಅಕ್ಕ ಅಣ್ಣಂದಿಗೆ ಏಕನಕ್ಷತ್ರ ಬಂದರೆ ಸಂಕಲ್ಪ ಸಹಿತ ಶಾಂತಿ ಮಾಡಿಸೋದು ಒಳ್ಳೆಯದು. ಇದಿಷ್ಟು ಮಗುವಿನ ಜನನದ ಬಗ್ಗೆ ಇರುವಂಥ ಮಾಹಿತಿ. ಹಾಗೆ ಮರಣ ಕೂಡ ಸಂಭವಿಸುತ್ತೆ. ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಯಾವ್ಯಾವ ನಕ್ಷತ್ರದಲ್ಲಿ ಸತ್ತರೆ ಏನೇನು ದೋಷ ಬರುತ್ತೆ, ಅದರಿಂದ ಪರಿಣಾಮ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲಿವರೆಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.